ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಯುವಜನ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಅಡಿಯಲ್ಲಿ ನಗರದ ಕಲ್ಯಾಣ ನಗರ ಬಡಾವಣೆಯ ಉದ್ಘಾಟನೆಗೆ ಸಿದ್ಧವಿರುವ ಅತ್ಯಾಧುನಿಕ ಸಿಂಥೆಟಿಕ್ ಫುಟ್ಬಾಲ್ ಕ್ರೀಡಾಂಗಣವನ್ನು ಶಾಸಕರಾದ ಎಚ್ ಡಿ ಹಾಗೂ ಇಲಾಖೆಯ ಮುಖ್ಯ ಅಧಿಕಾರಿಗಳು ವೀಕ್ಷಿಸಿದ್ರು ಚೆನ್ನಾಗಿರುತ್ತೆ ಅದಕ್ಕೆ ಈ ಕಾಂಪೌಂಡ್ ಫಿನಿಶ್ ಆದರೆ ಕಾಂಪೌಂಡ್ ಫಿನಿಶ್ ಆದರೆ ಒಣಗೆ ಬರಲ್ಲ ಸಜ್ಜಿತ ಒಳಾಂಗಣ ಕ್ರೀಡಾಂಗಣ ಹಾಗೂ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಿರುವ ಶತಮಾನೋತ್ಸವ ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಶಾಸಕರು ಹಾಗೂ ಮುಖ್ಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಕಾಮಗಾರಿಗಳ ಬಗ್ಗೆ ಮಾಹಿತಿ ಹಂಚಿಕೊಂಡ್ರು ಇವತ್ತು ಚಿಕ್ಕಮಗಳೂರು ನಗರದಲ್ಲಿ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಏನು ನಮ್ಮದು ಇನ್ಫ್ರಾಸ್ಟ್ರಕ್ಚರ್ ಇದೆ ಮತ್ತು ನಮ್ಮ ಹಾಸ್ಟೆಲ್ಸ್ ಇದೆ ಅವನ್ನ ಮತ್ತು ನಮ್ಮ ಡಿ ಡಿ ಅವರ ಆಫೀಸ್ಗೆ ಇವತ್ತು ನಾನು ಭೇಟಿ ಕೊಟ್ಟು ಇಲ್ಲಿ ಯಾವ್ಯಾವ್ದು ಕಾಮಗಾರಿಗಳು ಮುಕ್ತಾಯ ಹಂತದಲ್ಲಿದೆ ಇನ್ನು ಕ್ಯಾ ಯಾವ್ಯಾವ ಕಾಮಗಾರಿಗಳು ನಡೀತಾ ಇದೆ ಅವನ್ನೆಲ್ಲ ನೋಡೋದಕ್ಕೆ ಬಂದಿದ್ದೀನಿ ಒಟ್ಟಾರೆಯಾಗಿ ಈಗ ನಮ್ಮ ಕ್ರೀಡಾಂಗಣದಲ್ಲಿ ಮೂರು ಸ್ಥಳದಲ್ಲಿ ಈ ನಗರದಲ್ಲಿದೆ ಅದರಲ್ಲಿ ಒಂದು ಫುಟ್ಬಾಲ್ ಸ್ಟೇಡಿಯಮ್ಮು ಮತ್ತು ಇಂಡೋರ್ ಸ್ಟೇಡಿಯಂ ಎರಡೂ ಕೂಡ ಮುಕ್ತಾಯ ಹಂತಕ್ಕೆ ಬಂದಿದೆ ಇನ್ನು ಸ್ವಲ್ಪ ದಿನಗಳಲ್ಲೇ ಮಾನ್ಯ ಶಾಸಕರು ಅದು ಯಾವಾಗ ಉದ್ಘಾಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ತೀರ್ಮಾನ ಮಾಡ್ತಾರೆ ಅದಾದ ನಂತರ ಇವಾಗ ನಾವು ಮುಖ್ಯವಾಗಿ ನಮಗೆ ಇಲ್ಲಿ ಜಿಲ್ಲಾ ಶತಮಾನೋತ್ಸವ ಕ್ರೀಡಾಂಗಣದಲ್ಲಿ ಸ್ವಲ್ಪ ಅರ್ಧ ಕೆಲ ಅಂದರೆ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಕೆಲಸ ಆಗಿ ಕಳೆದ ಎರಡು ವರ್ಷಗಳಲ್ಲಿ ನಿಂತಿದೆ ಆ ಕೆಲಸ ಕೂಡ ನಾವು ಈ ವರ್ಷ ಪ್ರಾರಂಭ ಮಾಡಬೇಕು ಅಂತ ಉದ್ದೇಶ ಮಾಡ್ಕೊಂಡಿದ್ದೀವಿ ಅದನ್ನು ಕೂಡ ನಾವು ಈಗ ಶೀಘ್ರದಲ್ಲೇ ಪ್ರಾರಂಭ ಮಾಡೋದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಇಬ್ಬರು ಕೂಡ ನಮಗೆ ತುಂಬ ಏನು ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಅದನ್ನು ಬೇಗ ಶುರು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ ಆ ರೀತಿಯಾಗಿ ನಮ್ಮ ಈ ಸಲ ಆ್ಯಕ್ಷನ್ ಪ್ಲ್ಯಾನಲ್ಲಿ ಅದನ್ನು ಉಳಿದಿರ್ತಕ್ಕಂಥ ಅಮೌಂಟ್ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಮಾಡಬೇಕಾಗುತ್ತೆ ಅದನ್ನು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ತಂದಿದ್ದೀವಿ ಮತ್ತು ಈಗ ನಮ್ಮ ಇಲ್ಲಿ ಟೈಕುಂಡ ಮತ್ತು ಜಿಮ್ಗಳಿಗೂ ಕೂಡ ನಾವು ವಿಸಿಟ್ ಮಾಡಿದ್ದೀವಿ ಅದು ಕೂಡ ಚೆನ್ನಾಗಿ ನಡೀತಾ ಇದೆ ಒಟ್ಟಾರೆಯಾಗಿ ಈ ನಗರದಲ್ಲಿ ಏನು ನಗರ ಮತ್ತು ಜಿಲ್ಲೆಯಲ್ಲಿ ಕ್ರೀಡೆಗೆ ಸಂಬಂಧಪಟ್ಟಂಥ ಕೆಲವು ಏನೇನು ಇಶ್ಯೂಗಳಿದೆ ಅವನ್ನು ಇವತ್ತು ನಮ್ಮ ಡಿ ಡಿ ಒ ಚರ್ಚಿಸಿ ಸಾರ್ವಜನಿಕರಿಗೆ ಮತ್ತು ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಕಾರ ಕೊಡುವಂಥ ಕೆಲಸನ ಮಾಡ್ತೀವಿ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ